ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ಸರ್ವಶಕ್ತನು ಪರಾತ್ಪರನು ಆದ ದೇವರಿಂದ ಸಮಾಧಾನವು ಸಂತೋಷವೂ ಉಂಟಾಗಲಿ. ಬಹಳ ಭರಸವಾಗಿ, ಬಹಳ ವೇಗವಾಗಿ ಹರಿದಾಡಿದಂಥ ಒಂದು ವಿಡಿಯೋ ಅದು ಜಾನ್ವಾಡ ಅನ್ನುವಂಥ ಪ್ರದೇಶದಲ್ಲಿ ನಡೆದಂಥ ಒಂದು ಸನ್ನಿವೇಶ. ರಂಗಾರೆಡ್ಡಿ ಅನ್ನುವಂಥ ಒಂದು ಡಿಸ್ಟಿಕ್ನಲ್ಲಿ, ತೆಲಂಗಾಣ ರಾಜ್ಯದಲ್ಲಿ ಜಾನ್ವಾಡ ಅನ್ನುವಂಥ ಒಂದು ಹಳ್ಳಿಯಲ್ಲಿ ನಡೆದಂಥ ಒಂದು ಘಟನೆ ನಿಮ್ಮೆಲ್ರಿಗೂ ಗೊತ್ತಿದೆ. ಅದು ಬಹಳ ರಭಸವಾಗಿ, ಬಹಳ ಭರದಿಂದ ಅನೇಕ ಕಡೆಗಳಲ್ಲಿ ಬಹಳಷ್ಟು ವೇಗವಾಗಿ ಹಬ್ಬಿತು. ಆ ರಕ್ತ ಸೋರುವಂಥ ಜನರು, ಏಟುಗಳು ನೋಡಿದಂಥವರೆಲ್ಲರಿಗೂ ಕೂಡ ಆ ಕಣ್ಣು ಚುಚ್ಚುವಂಥ ರೀತಿಯಲ್ಲಿತ್ತು, ವೇದನೆ ತರುವಂಥ ರೀತಿಯಲ್ಲಿತ್ತು. ಇದನ್ನ ನನಗೆ ಅನೇಕರು ಫಾರ್ವರ್ಡ್ ಮಾಡಿದ್ರು. ಆ ಸಂದರ್ಭದಲ್ಲಿ ನಾನು ಸ್ಪಾಟ್ಗೆ ಹೋಗ್ಬೇಕೆಂಬುದಾಗಿ ಹೇಳಿ ನಾನು ಹೈದರಾಬಾದ್ ಪ್ರದೇಶಕ್ಕೆ ನಾನು ಹೊರಟೆ. ಹೈದರಾಬಾದ್ಗೆ ನಾನು ಹೊರಟಾಗ ನೇರವಾಗಿ ಹೈದರಾಬಾದ್ನಲ್ಲಿ ಆರೋನ್ ಅನ್ನುವಂಥ ಒಂದು ಆಸ್ಪತ್ರೆಯಲ್ಲಿ ಜನರು ಅಡ್ಮಿಟ್ ಆಗಿದ್ರು. ಅವ್ರನ್ನ ನೇರವಾಗಿ ನಾನು ಭೇಟಿ ಮಾಡಿದೆ. ನೇರವಾಗಿ ಭೇಟಿ ಮಾಡಿದಾಗ ಅಲ್ಲಿ ಸಹೋದರ ರಾಜ್ಕುಮಾರ್ ಮತ್ತು ಸಹೋದರ ಕೃಷ್ಣ ಅನ್ನುವಂಥವರು ಹೊಲಿಗೆಗಳನ್ನ ಹಾಕಿಸಿಕೊಂಡವರಾಗಿ, ನೀವು ಯಾವ ವ್ಯಕ್ತಿಗಳನ್ನ ವಿಡಿಯೋದಲ್ಲಿ ನೋಡಿದ್ರು, ಯಾವ ವ್ಯಕ್ತಿಗಳನ್ನ ನೀವು ಕಂಡ್ರೋ, ಯಾವ ವ್ಯಕ್ತಿಗಳನ್ನ ನೀವು ನೋಡಿ ಮನ ಮರುಗಿದ್ರೋ ಆ ವ್ಯಕ್ತಿಗಳನ್ನ ನೇರವಾಗಿ ನಾನು ಭೇಟಿ ಮಾಡಿದೆ. ನೇರವಾಗಿ ಭೇಟಿ ಮಾಡಿ ಅವ್ರ ಜೊತೆಗೆ ಸಂದರ್ಶಿಸುವಾಗ ಅಲ್ಲಿನ ಸ್ಥಾನಿಕನಾದಂಥ ಅಲ್ಲಿನ ಸಭೆಯ ಸಭಾಪಾಲಕರಾಗಿರ್ತಕ್ಕಂಥ ಪಾಸ್ಟರ್ ಸಾಮ್ ಸಾಮ್ಯಲ್ ನವೀನ್ ಅವರು ನನಗೆ ಸಿಕ್ಕಿದ್ರು. ಅವ್ರ ಜೊತೆ ನಾನು ಸಂಪರ್ಕ ನಡೆಸ್ತಿರುವಾಗ ಕೆಲವು ವಿಚಾರಗಳು ನನಗೆ ಗಮನಕ್ಕೆ ಬಂತು. ಆ ವಿಚಾರಗಳನ್ನ ನಿಮ್ಮೊಂದಿಗೆ ನಾನು ಹಂಚ್ಕೊಳ್ತೇನೆ. ಇಲ್ಲಿ ಜಾನವಾಡ ವಿಲೇಜ್, ರಂಗಾರೆಡ್ಡಿ ಅನ್ನುವಂಥ ಡಿಸ್ಟಿಕ್, ತೆಲಂಗಾಣ ಸ್ಟೇಟ್ನಲ್ಲಿ ಮೆಥೋಡಿಸ್ಟ್ ಚರ್ಚ್ ಇದು ಅನೇಕ ವರ್ಷಗಳಿಂದ ನಡೀತಾ ಇದೆ. ಸುಮಾರು ನಲವತ್ತೈದು ಕುಟುಂಬಗಳು ಅಲ್ಲಿ ದೇವರನ್ನ ಆರಾಧಿಸುವಂತ ಒಂದು ಸ್ಥಳ. ಈ ಸ್ಥಳದಲ್ಲಿ ಯಾಕೆ ಸಮಸ್ಯೆ ಆಯಿತು, ಯಾಕೆ ತೊಂದರೆ ಆಯಿತು, ಅನೇಕ ವರ್ಷಗಳಿಂದ ಅಲ್ಲಿ ಸಭೆ ನಡೀತಾ ಇದೆ, what is the problem ಅಂತ ನಾನು ರೂಟ್ ಕಾಸ್ನ ಹುಡುಕ್ತಾ ಹೋಗ್ತಿದ್ದಾಗ ನನಗೆ ಸಿಕ್ಕಿದಂತ ಒಂದು ಸಂದೇಶ ಏನಂತಂದ್ರೆ, ಅಲ್ಲಿ ರೋಡ್ ಹೈದರಾಬಾದ್ ಎಚ್ ಎಂ ಡಿ ಸಿನವರು, ಅಂದ್ರೆ ಹೈದರಾಬಾದ್ ಮೆಟ್ರೋಪಾಲಿಟಿಷನ್ ಡೆವಲಪ್ಮೆಂಟ್ ಅಥಾರಿಟೀಸ್ ಅವರು ರೋಡ್ ಮಾಡ್ತಾ ಇದ್ದಾರೆ. ಆ ರೋಡ್ ಮಾಡ್ತಿದ್ದಾಗ ಆ ರೋಡ್ ಸ್ಟ್ರೈಟ್ ಆಗಿ ಹೋಗ್ಬೇಕಾಗಿತ್ತು. ಆದ್ರೆ ಆ ರೋಡ್ ಮಾಡ್ಬೇಕಾದ್ರೆ ಸ್ವಲ್ಪ ಚರ್ಚ್ ಕಡೆಗೆ ಬಂದಿದ್ದಾರೆ. ಸ್ವಲ್ಪ ಚರ್ಚ್ ಕಡೆ ಗಮನ ಇಡಿ, ಗಮನ ಇಟ್ಟರೆ ನಿಮ್ಗೆ ಕ್ಲೀನ್ ಆಗಿ ಅರ್ಥ ಆಗುತ್ತೆ. ರೋಡ್ ಸ್ಟ್ರೈಟ್ ಆಗಿ ಹೋಗ್ಬೇಕಾಗಿತ್ತು, ಆದ್ರೆ ಆ ರೋಡ್ ಚರ್ಚ್ ಕಡೆ ಬಂದಿದೆಯಲ್ಲ ಅಂತ ಹೇಳಿ ಅಲ್ಲಿನ ಚರ್ಚ್ ಕಮಿಟಿಯವರು, ಆ ಮಾತ್ರವಲ್ಲದೆ ಚರ್ಚ್ ವಿಶ್ವಾಸಿಗಳು ಅಲ್ಲಿನ ಜನರ ಜೊತೆ, ಅಧಿಕಾರಿಗಳ ಜೊತೆ ವಾದ ವಿವಾದಗಳನ್ನ ಮಾಡ್ಕೊಂಡಿದ್ದಾರೆ.
ಆ ವಾದ ವಿವಾದ ಮಾಡ್ತಾ ಅಲ್ಲಿ ಅಧಿಕಾರಿಗಳು, P D O, E O ಇವರೆಲ್ಲರೂ ಬಂದು ರೋಡ್ನ ನೋಡ್ಕೊಂಡು ಹೋಗಿದ್ದಾರೆ. ರೋಡ್ ಮಾಡ್ಲಿಕ್ಕೆ ಪರ್ಮಿಷನ್ ಅಪ್ರೂವಲ್ ಆಗಿದೆ. ಆದ್ರೆ ಈಗ ಚರ್ಚ್ ಕಮಿಟಿಯವರು ಅಲ್ಲಿ ರೋಡ್ ಈ ಕಡೆ ಬರಬಾರ್ದು, ಚರ್ಚ್ ಕಡೆ ಬರಬಾರ್ದು ಅಂತ ಹೇಳಿ ಮಾತುಕತೆ ನಡೀತಿದ್ದಾಗ ವಾದ ವಿವಾದ ನಡೆದಿದೆ. ವಾದ ವಿವಾದ ತಾರಕಕ್ಕೇರಿ ಅದು ಒಂದೇ ದಿನದಲ್ಲಿ ನಡೆದಿರುವಂತದ್ದಲ್ಲ, ಅನೇಕ ದಿನಗಳು ನಡ್ಕೊಂಡು ಬಂದಿದೆ. ಅನೇಕ ದಿನಗಳು ಆ ರೋಡ್ ಆರಂಭಿಸಿದಾಗಿಂದಲೂ ಡಿಸ್ಕಷನ್ ನಡೀತಾ ಇದೆ ಚರ್ಚ್ಗೂ, ಹಳ್ಳಿ ಜನರಿಗೂ ಮತ್ತೆ ಅಧಿಕಾರಿಗಳಿಗೂ. ಆದ್ರೆ ಈ ಆ ದಿನ ಏನಾಯ್ತು ಅಂತಂದ್ರೆ ಹದಿಮೂರನೇ ತಾರೀಕು ಬಹಳ ಆ ವೇಗವಾದಂತ, ಬಹಳ ತೀಕ್ಷ್ಣವಾದಂತ ವಾದ ವಿವಾದಗಳು ನಡೆದಿದ್ರಿಂದ ಆ ವಾದ ತಾರಕಕ್ಕೇರಿ ಎರಡು ಗುಂಪುಗಳ ನಡುವೆ ಘರ್ಷಣೆ ಉಂಟಾಗಿದೆ. ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದೆ. ಎರಡು ಗುಂಪುಗಳು ಆ ಹೊಡೆದಾಟಕ್ಕೆ ಇಳಿದಿದ್ದಾರೆ. ಆ ಸಂದರ್ಭದಲ್ಲಿ ಆ ಎದುರು ಜನರು ಇವರನ್ನ ಬಹಳ ಕಠಿಣವಾಗಿ, ತೀಕ್ಷ್ಣವಾಗಿ ಹೊಡೆದಿದ್ದಾರೆ. ಹೊಡೆಯುವಾಗ ಕಲ್ಲುಗಳನ್ನ ಎಸೆಯುವಂಥದ್ದು, ತೊಂದರೆ ಆಗುವಂಥದ್ದು, ಈ ರೀತಿಯಾದಂಥ ಸಮಸ್ಯೆ. ಸರಿ, ನಾವು ಆ ಡಿ ಸಿ ಪಿ ಅವ್ರನ್ನ ಮೀಟ್ ಮಾಡ್ಲಿಕ್ಕೆ ಹೋದೆ ನಾನು. ಪೊಲೀಸ್ ಸ್ಟೇಷನ್ಗೆ, ಮೋಕಿಲಾ ಅನ್ನುವಂಥ ಪೊಲೀಸ್ ಸ್ಟೇಷನ್ಗೆ ಹೋದೆ ನಾನು. ಮೋಕಿಲಾ ಪೊಲೀಸ್ ಸ್ಟೇಷನ್ಗೆ ಹೋದಾಗ ನನಗೆ ನೇರವಾಗಿ ಅಲ್ಲಿನ ಡಿ ಸಿ ಪಿ ಅವರು ಸಿಗ್ತಾರೆ. ಡಿ ಸಿ ಪಿ ಆಫೀಸ್ನಲ್ಲಿ ಕೂತ್ಕೊಂಡು ಅವ್ರ ಜೊತೆ ನಾನು ಮಾತನಾಡುವಾಗ ಅವ್ರು ಹೇಳಿದಂತ ಇನ್ಫಾರ್ಮೇಶನ್ಸ್ ಈ ರೀತಿಯಾಗಿದೆ. ಅವ್ರಿಗೆ ಕೊಟ್ಟ ಇನ್ಫಾರ್ಮೇಶನ್ಸ್ ಅನ್ನೇ ಅದನ್ನೇ ನಾನು ನಿಮಗೆ ಕೋಟ್ ಮಾಡ್ತಾ ಇದ್ದೇನೆ. ಅವ್ರು ಏನು ಇನ್ಫಾರ್ಮೇಶನ್ಸ್ ಕೊಟ್ಟರು ಅಂದ್ರೆ, ಇದು ಯಾವುದೇ ಜಾತಿ ಜಾತಿಗಳ ಮಧ್ಯದಲ್ಲಿ ನಡೆದಂತ ಘರ್ಷಣೆ ಅಲ್ಲ, ಇದು ಧರ್ಮ ಧರ್ಮಗಳ ಮಧ್ಯದಲ್ಲಿ ನಡೆದಂತ ಘರ್ಷಣೆ ಅಲ್ಲ, ಇದು ಯಾವುದೋ ಪ್ರಾರ್ಥನೆಗೆ ನಡೆದಂತ ಘರ್ಷಣೆ ಅಲ್ಲ. ಆದ್ರೆ ರೋಡ್ ನಡೀತಾ ಇದೆ, ಆ ರೋಡ್ ವಿಚಾರಕ್ಕಾಗಿ ನಡೆದಂತ ಘಟನೆ. ಈ ಘಟನೆಯಲ್ಲಿ ಎರಡು ಗುಂಪುಗಳು ತಪ್ಪಿದೆ. ಎರಡು ಗುಂಪುಗಳು ಕೂಡ ಕಾನೂನಿನ ಚೌಕಟ್ಟನ್ನ ಮೀರಿ ಹೋಗಿ ಒಡೆದಾಡ್ಕೊಂಡಿದ್ದಾರೆ. ಈ ಕಡೆಯಿಂದಲೂ ಅವರಿಗೆ ಸಮಸ್ಯೆ ಆಗಿದೆ, ಅವ್ರ ಕಡೆಯಿಂದ ಇವ್ ಇವ್ರನ್ನ ಹೊಡೆದಿದ್ದಾರೆ. ಇದು ನಡೆದಿರುವಂತ ನೈಜ ಘಟನೆ ಎಂಬುದಾಗಿ ಅವರು ವಿವರಣೆ ಮಾಡಿದ್ರು. ಅದು ಮಾತ್ರ ಅಲ್ಲ, ಅವರು ಹೇಳಿದಂತ ವಿಚಾರಗಳಲ್ಲಿ ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ, ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ, ಪೊಲೀಸ್ ಕಂಪ್ಲೇಂಟ್ ಎರಡು ಕಡೆನೂ ಕಂಪ್ಲೇಂಟ್ ಆಗಿದೆ. ಎರಡು ಕಡೆ, ಈ ಕಡೆ ಪಾರ್ಟಿಯವರ ಮೇಲೇನೂ ಕಂಪ್ಲೇಂಟ್ ಆಗಿದೆ, ಮತ್ತೆ ಈ ಕಡೆ ದೇವಜನರ ಮೇಲೇನೂ ಕಂಪ್ಲೇಂಟ್ ಆಗಿದೆ. ದೇವಜನರ ಮೇಲೆ three twenty seven, one forty eight, one forty seven, one forty six, one forty five ಆ ತರ ಸೆಕ್ಷನ್ಸ್ ಗಳನ್ನ ಹಾಕಿದ್ದಾರೆ. ಅದು ಮಾತ್ರ ಅಲ್ಲ, ಆಪೋಸಿಟ್ ಪಾರ್ಟಿ ಯಾರು ಇವ್ರನ್ನ ಹೊಡೆದಿದ್ದಾರೆ ಅವ್ರ ಮೇಲೆ ಟೂ ನೈಂಟಿ ಫೈವ್ ಎ ಮಾತ್ರ ಅಲ್ಲದೆ ತರ್ಟಿ ಫೋರ್ ಮಾತ್ರ ಅಲ್ಲದೆ ಅಟ್ರಾಸಿಟಿ ಕೇಸನ್ನ ರಿಜಿಸ್ಟರ್ ಮಾಡಿದ್ದಾರೆ. ಸೊ ಇದು ವಾಸ್ತವ. ಸೊ ಈ ರೀತಿಯಾಗಿರುವಾಗ ಅವತ್ತು ಘಟನೆ ನಡೆದಂತ ಆ ದಿನಗಳಲ್ಲಿ ಮ ಇನ್ನೊಂದು ಘಟನೆ ನಡೀತು ಅಂತ ಡಿ ಸಿ ಪಿ ಅವರು ವಿವರಣೆ ಕೊಡ್ತಾರೆ. ಏನಂದ್ರೆ, ತುಂಬಾ ಜನರು ಈ ಕ್ರೈಸ್ತ ಮುಖಂಡರುಗಳು ಅವರು ಇವರು ಬೀದಿಗೆ ಬಂದು ಬೀದಿಯಲ್ಲಿ ಗಲಾಟೆ ಮಾಡಿ ಬೀದಿಯಲ್ಲಿ ಆ ಘೋಷಣೆ ಕೂಗಿ ಕಂಬಗಳನ್ನು ಹತ್ತಲಿಕ್ಕೆ ಹೋಗಿದ್ರಂತೆ. ಡಿ ಸಿ ಪಿ ಅವರು ವಿವರಣೆ ಕೊಡುವಾಗ ಅವ್ರು ಹತ್ತುವಾಗ ಲೈನ್ ತಂತಿ ತಲುಪಿದಿದ್ರೆ, ಲೈನ್ ತಂತಿ ಅವ್ರು ಕರೆಂಟ್ ಹೊಡೆದಿದ್ರೆ ಅವರು ಆ ಸಾವನ್ನ ಅಪ್ಪಬೇಕಾಗಿತ್ತು ಅಂತ ಒಂದು ಹಂಗಾಮವನ್ನ ಕ್ರಿಯೇಟ್ ಮಾಡಿದ್ರು. ಆ ರೀತಿ ರೋಡ್ ಬ್ಲಾಕ್ ಮಾಡಿದ್ರು. ನಾನೇ ಹೋಗಿ ರೋಡನ್ನ ಚದುರಿಸ್ತೆ ಎಂಬುದಾಗಿ ಅವ್ರು ಕೊಡುವಂತ ಒಂದು ಮಾಹಿತಿ. ಸೊ ಇಷ್ಟು ಮಾಹಿತಿಯನ್ನ ನಾನು ಸ್ಪಾಟ್ಗೆ ಹೋದಾಗ ನನಗೆ ಗೊತ್ತಾಯ್ತು. ನಾನು ಹೇಳುವಂತ ಕೆಲವು ವಿಚಾರಗಳು. ಮೊದಲನೇದಾಗಿ ಇದ್ರ ವಿಷಯದಲ್ಲಿ ನೋಡಿ, ಜಾನ್ವಾಡ ಅನ್ನುವಂಥ ವಿಲೇಜ್ ನಲ್ಲಿ ಚರ್ಚು ರೋಡ್ ಪ್ರಾಬ್ಲಮ್ ಇದೆ ಅಂದಾಗ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ತೆಗೆದುಕೊಂಡು ಅಲ್ಲಿ ಇರ್ತಕ್ಕಂಥ ಪಿ ಡಿ ಒ ಮಾತ್ರವಲ್ಲದೆ ಇ ಒ, ತಹಶೀಲ್ದಾರ್ ಇವರೆಲ್ಲರಿಗೂ ಕೂಡ ಮನವಿ ಕೊಟ್ಟು ಇವರೆಲ್ಲರೂ ಅದಕ್ಕೆ ಸ್ಪಂದಿಸದೇ ಇದ್ದಾಗ ಅಲ್ಲಿನ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಅಂತ ಡಿ ಸಿ ಇರ್ತಾರೆ, ಮ್ಯಾಜಿಸ್ಟ್ರೇಟ್ ಇರ್ತಾರೆ. ಸೊ ಅವ್ರ ಬಳಿಗೆ ಹೋಗಿ ಈ ವಿಚಾರವನ್ನು ಅವ್ರ ಗಮನಕ್ಕೆ ತಂದು ಅವರು ಸ್ಟೇ ತರಬಹುದಾಗಿತ್ತು. ಅವರು ಸ್ಟೇ ತಂದು ಅದನ್ನ ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಅಧಿಕಾರಿಗಳ ಗಮನಕ್ಕೆ ತರಬೇಕಾಗಿತ್ತು. ಒಂದು ಸಿ ಅವರು ಒಡೆದಾಡ್ತಾ ಇದ್ದಾರೆ ಅಂತ ಇಲ್ಲಿನೂ ಅದೇ ರೀತಿ ರೆಸ್ಪಾನ್ಸ್ ಮಾಡಿದಾಗ, ಅವ್ರು ರಿಯಾಕ್ಟ್ ಮಾಡಿದಾಗ ಪ್ರಾಬ್ಲಮ್. ಅವರು ಲಾ ಅಂಡ್ ಆರ್ಡರ್ನ ಕೈಗೆ ತೆಗೆದುಕೊಂಡಾಗ ಅವ್ರು ಏನ್ ಮಾಡ್ಬೋದಾಗಿತ್ತು, ಅಲ್ಲಿನ ಸಮೀಪ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕಂಪ್ಲೇಂಟ್ ರೈಸ್ ಮಾಡಬೇಕಾಗಿತ್ತು. ನೋಡಿ, ಈ ತರ ಕಂಪ ಒಂದು ಕಾರಣಕ್ಕಾಗಿ ಸಮಸ್ಯೆ ಆಗ್ತಾ ಇದೆ, ರೋಡ್ ಒಂದು ಸಮಸ್ಯೆ ಆಗ್ತಾ ಇದೆ, ದಯವಿಟ್ಟು ನಮ್ಗೆ ಇದನ್ನ ಬಗೆಹರಿಸ್ಕೊಡಿ ಅಂತ ಹೇಳಿ ಒಂದು ಲೆಟರ್ ಅನ್ನ ಪೊಲೀಸ್ ಸ್ಟೇಷನ್ಗೂ ಕೊಡಬೇಕಾಗಿತ್ತು. ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಟ್ಟು ಅದಾದ ಮೇಲೆ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಕಾರ್ಯಗಳನ್ನ ಅವರು ನಡೆಸ್ಕೊಂಡು ಹೋಗ್ಬೇಕಾಯ್ತು. ಬಟ್ ಇದು ಯಾವುದು ಅವ್ರು ಮಾಡ್ಲಿಲ್ಲ. ಅವರು ಮಾಡದೇ ಇದ್ದದ್ರಿಂದ ಅದು ಎರಡು ಕಡೆನೂ ತಪ್ಪಿದೆಯೋ ಇಲ್ವೋ ಅದು ಇನ್ವೆಸ್ಟಿಗೇಷನ್ ಆಫೀಸರ್ ಅದನ್ನ ತೀರ್ಮಾನ ತೆಗೆದುಕೊಳ್ತಾ ಇದ್ದಾರೆ. ಆದ್ರೆ ಈ ಕ್ಷಣಕ್ಕೆ ಅವರು ಎರಡು ಕಡೆಯವರನ್ನು ಕೂಡ ಅರೆಸ್ಟ್ ಮಾಡಿ ಅವರು ರಿಮ್ಯಾಂಡ್ ಕಳಿಸಿದ್ದಾರೆ. ಇಬ್ಬರನ್ನು, ಎರಡು ಕಡೆಯ ಜನರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ರಿಮ್ಯಾಂಡ್ ನಲ್ಲಿ ಇಟ್ಟಿದ್ದಾರೆ. ಅದು ಮಾತ್ರ ಅಲ್ಲ, ಅಲ್ಲಿ ಗ್ರಾಮದಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಜಾರಿ ಮಾಡಿದ್ದಾರೆ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅಂದ್ರೆ ಇಬ್ಬರು ಮೂರಕ್ಕಿಂತ ಹೆಚ್ಚು ಜನರು ಎಲ್ಲೂ ಕೂಡ ಇಬ್ರು ಮೂರು ಜನ ಕೂಡಿ ಎಲ್ಲೂ ಕೂಡ ಮಾತಾಡುವಂಥದ್ದು, ಡಿಸ್ಕಷನ್ ಮಾಡುವಂಥದ್ದು ಆ ರೀತಿಯಾದಂತ ವಾತಾವರಣ ಇಲ್ಲ. ನನಗೆ ಬಂದ ಮಾಹಿತಿ ಪ್ರಕಾರ ಆವತ್ತಿನ ದಿನ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ ಮಾತನಾಡಿ ತಿಳ್ಕೊಂಡ ಪ್ರಕಾರ ಆ one forty four section up to February twenty first ವರೆಗೂ ಇರುತ್ತೆ ಎಂಬುದಾಗಿ ಹೇಳಿದ್ದಾರೆ. ಓಕೆ, ಈಗ ನಾನು ಕ್ರೈಸ್ತರಿಗೆ ಆ ಘಟನೆಯಿಂದ ಕ್ರೈಸ್ತರೆಲ್ರಿಗೂ ನಾನು ಕೊಡುವಂತ ಸಜೆಷನ್ ಏನಂತಂದ್ರೆ, ಏನೇ ಪ್ರಾಬ್ಲಮ್ ಇರಲಿ, ದಯವಿಟ್ಟು ಯಾವುದೇ ಪ್ರಾಬ್ಲಮ್ ಇರಲಿ, ನಿಮ್ಮನ್ನ ಯಾರಾದ್ರೂ ಹಳ್ಳಿಗಳಿಗೆ ಪ್ರೇಯರ್ ಕರೀತಾರಾ? ಈಗಿನ ಕಾಲಗಟ್ಲೆ, ಮೊದಲು ಕಾಲಗಟ್ಲೆಗಳಲ್ಲಿ ನಾವು ಹಾಗೆ ಹೋಗ್ಬಿಡ್ಬೋದಾಗಿತ್ತು, ಅಲ್ಲಿ ಯಥಾರ್ಥರು ಇರ್ತಾ ಇದ್ರು, ಒಳ್ಳೆ ಜನ ಇರ್ತಾ ಇದ್ರು, ಪ್ರೇಯರ್ ಮಾಡ್ತಾ ಇದ್ವಿ, ಬರ್ತಿದ್ವಿ. ಈಗೆಲ್ಲ ಕಮರ್ಷಿಯಲ್ ಆಗಿರೋದ್ರಿಂದ ಸಂಬಂಧಗಳಿಗೆ ಬೆಲೆ ಇಲ್ಲ, ಸಂಬಂಧಗಳಲ್ಲಿ ಪ್ರೀತಿ ಇಲ್ಲ, ಇಲ್ಲಿ ಎಲ್ಲವೂ ಕೂಡ ಕಹಿತನವೇ. ಇಂಥ ಸಂದರ್ಭದಲ್ಲಿ ಪ್ರಿಯ ದೇವರ ಮಕ್ಕಳೇ, ನಿಮ್ ಜೀವಿತದಲ್ಲಿ ಅರ್ಥ ಮಾಡ್ಕೊಳ್ಬೇಕು. ನಿಮ್ಮನ್ನ ಯಾರಾದ್ರೂ ಪ್ರೇಯರ್ ಕರೆದಾಗ ಅಟ್ಲೀಸ್ಟ್ ಅವ್ರ ಕಡೆಯಿಂದ ಒಂದು ಇನ್ವಿಟೇಷನ್, ಒಂದು ವೈಟ್ ಪೇಪರ್ ಮೇಲೆ ನೀವು ನಮ್ಮ ಮನೆಗೆ ಪ್ರಾರ್ಥನೆಗೆ ಬನ್ನಿ, ನೀವು ನಮ್ಮ ಮನೆಗೆ ಪ್ರಾರ್ಥನೆಗೆ ಬಂದು ನಮ್ಗೆ ಇಂತಿಂತ ಸಮಸ್ಯೆಗಳಿದೆ ಪ್ರೇಯರ್ ಮಾಡಿ ಅನ್ನುವಂತ ಒಂದು ಪದ್ ಒಂದು ಲೆಟರ್ನ ತೆಗೆದುಕೊಳ್ಳಿ. ಯಾಕೆಂದ್ರೆ ಅವಶ್ಯಕತೆ ಇಲ್ಲ, ಆದರೆ ತುಂಬಾ ಜನರು ಬೇಕು ಅಂತ ಮೋಸ ಮಾಡ್ತಾ ಇರೋದ್ರಿಂದ ಈ ರೀತಿಯಾದ ಲೆಟರ್ಗಳು ತೆಗೆದುಕೊಳ್ಳಿ, ಅವ್ರ ಮನೆಗೆ ಪ್ರೇಯರ್ಗೆ ಹೋಗಿ. ಕೇಸ್ ರಿಜಿಸ್ಟರ್ ಆದಾಗ ಏನ್ ಮಾಡಬೇಕು? ಕೇಸ್ಗಳು ನಿಮ್ಮ ಮೇಲೆ ಬಿದ್ದಾಗ ಅಲ್ದಾಡಬೇಡಿ, ಓಡಾಡಬೇಡಿ, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಹತ್ರ ನೇರವಾಗಿ ಕೂತು ಮಾತನಾಡಿ. ಏನೇ ಲ್ಯಾಂಡ್ ಇಶ್ಯೂಸ್ ಇದೆಯಾ, ನಿಮ್ಮ ಚರ್ಚ್ಗಳು ಲ್ಯಾಂಡ್ ಇಶ್ಯೂಸ್ ಇದೆಯಾ, ಜಗಳ ಆಡಕ್ ಹೋಗ್ಬೇಡಿ. ಲ್ಯಾಂಡ್ ಇಶ್ಯೂಸ್ ಇದ್ದಾಗ ನೀವೇನ್ ಮಾಡಿ, ಪಿ ಡಿ ಒ ಹತ್ರ ಹೋಗಿ. P D O panchayat development ಇರ್ತಾನೆ. ಸೊ ಪಂಚಾಯತ್ ಡೆವಲಪ್ಮೆಂಟ್ ಮಾಡುವಂತ ಒಬ್ಬ ಅಧಿಕಾರಿ ಹತ್ರ ನೀವು ಹೋಗಿ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಆತನ ಹತ್ರ ಹೋಗಿ ನಿಮ್ ನಿಮ್ ಕೇಳಿ, ಆತನು ನಿಮ್ಗೆ ಸಹಾಯ ಮಾಡ್ಲಿಲ್ವಾ, ಪಿ ಡಿ ಒ ನಿಮಗೆ ಫೇವರ್ ಆಗಿ ಮಾಡ್ಲಿಲ್ವಾ, ಪಿ ಡಿ ಒ ನಿಮಗೆ ಸಹಾಯ ಮಾಡ್ಲಿಲ್ವಾ, ಇ ಒ ಇರ್ತಾರೆ, ಇ ಒ ಹತ್ರ ಹೋಗಿ, ಇ ಒ ನಿಮಗೆ ಸಹಾಯ ಮಾಡ್ಲಿಲ್ವಾ, ತಹಶೀಲ್ದಾರ್ ಇರ್ತಾರೆ, ತಹಶೀಲ್ದಾರ್ ಹತ್ರ ಹೋಗಿ, ತಹಶೀಲ್ದಾರ್ ಸಹಾಯ ಮಾಡ್ಲಿಲ್ವಾ, ಎ ಸಿ ಡಿ ಸಿ ಈ ರೀತಿಯಾಗಿ ಹೋಗಿ. ಯಾವ್ದಾದ್ರು ನಿಮ್ಮ ಚರ್ಚ್ ಪ್ರಾಪರ್ಟಿಗಳು ಡಿಸ್ಪ್ಯೂಟ್ ಇದ್ದಾಗ ಮಾತ್ರ ಅಲ್ಲದೆ ಲಾ ಅಂಡ್ ಆರ್ಡರ್ ನಲ್ಲಿ ಪ್ರಾಬ್ಲಮ್ ಆದಾಗ ನಿಮ್ಗೆ ಯಾರೋ ಬಂದು ಗಲಾಟೆ ಮಾಡ್ತಿರ್ತಾರೆ, ಯಾರೋ ಬಂದು ತೊಂದರೆ ಮಾಡ್ತಿರ್ತಾರೆ, ಯಾರೋ ಬಂದು ಸಮಸ್ಯೆ ಮಾಡ್ತಿರ್ತಾರೆ. ಅವಾಗ ಹೋಗಿ ಕಂಪ್ಲೇಂಟ್ ಕೊಡಿ. ಒಂದು ಕಂಪ್ಲೇಂಟ್ ಅನ್ನು ನಿಮ್ಮ ಚರ್ಚ್ ಲೆಟರ್ಗಳಲ್ಲಿ ಒಂದು ಕಂಪ್ಲೇಂಟ್ ಅನ್ನು ಕೊಡ್ತಾ ಇರಿ. ಯಾರೋ ಒಬ್ಬ ನೀವು ಪ್ರೇಯರ್ಗೆ ಹೋಗ್ತಾ ಇರ್ತೀರಿ, ಏನೋ ಸಮಸ್ಯೆ ಮಾಡ್ದ, ಹೋಗಿ ಕಂಪ್ಲೇಂಟ್ ಕೊಡಿ. ಒಂದು ಯಾವಾಗೆಲ್ಲ ಸಮಸ್ಯೆ ಮಾಡ್ತಿರ್ತಾರೋ ಹೋಗಿ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟು ಅದನ್ನು ಜೆರಾಕ್ಸ್ ಮಾಡಿ ರಿಸೀವ್ಡ್ ಸೀಲ್ ಸಿಗ್ನೇಚರ್ ಹಾಕೊಂಡು ಒಂದು ಫೈಲ್ ಹಾಕಿರ್ತಾ ಹೋಗ್ತಾ ಇರ್ರಿ. ಅವಾಗ ನೀವು ಅಲ್ಲಿ ಕಾರ್ಯ ಮಾಡ್ಬೋದು. ನಿಮ್ಗೆ ಸಬ್ ಇನ್ಸ್ಪೆಕ್ಟರ್ ಸಹಾಯ ಮಾಡದೇ ಇದ್ದಾಗ, ಸರಿಯಾದ ರೀತಿಯಲ್ಲಿ ಫೇವರ್ ಮಾಡದೇ ಇದ್ದಾಗ, ನೀವು ಸರಿ ಇದ್ದು ನೀವು ಕರೆಕ್ಟ್ ಆಗಿದ್ದು ನಿಮ್ಗೆ ಫೇವರ್ ಮಾಡ್ಲಿಲ್ಲ ಅಂತಂದ್ರೆ I O ಇರ್ತಾರೆ, ಇನ್ವೆಸ್ಟಿಗೇಷನ್ ಆಫೀಸರ್ ಇರ್ತಾರೆ, ಇನ್ವೆಸ್ಟಿಗೇಷನ್ ಆಫೀಸರ್ ಅನ್ನ ಭೇಟಿ ಮಾಡಿ. ಇನ್ವೆಸ್ಟಿಗೇಷನ್ ಆಫೀಸರ್ ನಿಮ್ಗೆ ಹೆಲ್ಪ್ ಮಾಡ್ಲಿಲ್ಲ ಅಂದ್ರೆ ಡಿ ವೈ ಎಸ್ ಪಿ ಇರ್ತಾರೆ, ಡಿ ವೈ ಎಸ್ ಪಿ ಆದ್ಮೇಲೆ ಎ ಎಸ್ ಪಿ ಇರ್ತಾರೆ, ಎಸ್ ಪಿ ಇರ್ತಾರೆ, ಅದಾದ್ಮೇಲೆ ಡಿ ಸಿ ಪಿಗಳಿದ್ದಾರೆ, ಎ ಸಿ ಪಿಗಳಿದ್ದಾರೆ. ಅವರು ಮೀರಿ ಇದಾದಾಗ I G P ಅಂತ ನಮ್ಮ ಸಿಸ್ಟಮ್ ನಲ್ಲಿದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ದಯವಿಟ್ಟು ಇಂತಹ ಕಾರ್ಯಗಳಿಗೆ ಅವಕಾಶ ಕೊಡಬೇಡಿ. ಜಾನುವಾಡ ಅನ್ನುವಂಥ ಪ್ರದೇಶದಲ್ಲಿ ನಡೆದಿದ್ದು ಕೂಡ ಇಲ್ಲೇ. ನಾವು ಸ್ವಲ್ಪ ಜ್ಞಾನಿಗಳಾಗಿರ್ಬೇಕು, ನಾವು ಸ್ವಲ್ಪ ವಿವೇಕಿಗಳಾಗಿರ್ಬೇಕು. ಅದಕ್ಕೆ ಯೇಸು ಕ್ರಿಸ್ತನು ಹೇಳ್ತಾನೆ, ಸರ್ಪಗಳಂತೆ ಜಾಣರು, ಪಾರಿವಾಳಗಳಂತೆ ನಿಷ್ಕಪಟಗಳು ಆಗಿರ್ರಿ, ಜಾಣತನವನ್ನ ಉಪಯೋಗಿಸ್ರಿ, ಜಾಣರಾಗಿ ನಡೆದುಕೊಳ್ಳಿ. ನಿಮ್ ಕೈನಲ್ಲಿ ಪೆನ್ ಇದೆ, ನಿಮ್ ಕೈನಲ್ಲಿ ಸಂವಿಧಾನ ಇದೆ, ನಿಮ್ ಕೈನಲ್ಲಿ ಕಾನೂನು ಇದೆ. ಈ ಕಾನೂನು, ಸಂವಿಧಾನ ಮತ್ತೆ ಈ ಪೆನ್ ಯೂಸ್ ಮಾಡಿ. ಯೂಸ್ ಮಾಡ್ಕೊಂಡು ನೀವು ಹೋದಾಗ ಖಂಡಿತವಾಗ್ಲೂ ಅದು ನಿಮ್ಮ ಜೀವಿತದಲ್ಲಿ ದೊಡ್ಡ ಕಾರ್ಯಗಳು ಕಾಣ್ತೀರಿ. ಬೈಬಲ್ ಹಿಡ್ದಿದ್ದೀರಿ, ಸರಿ, ಬೈಬಲ್ ಪ್ರಕಾರ ನಡಿಬೇಕು, ಬೈಬಲ್ ಓದ್ತಾ ಇದ್ದಾರೆ. ಅದೇ ರೀತಿ ದೇಶದ ಸಂವಿಧಾನ, ಈ ದೇಶದ ಕಾನೂನನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡು ಮುಂದೆ ಹೋಗಿ, ಖಂಡಿತ ನೀವು ಜಯ ಕಾಣ್ತೀರಿ. ನಿಮಗೇನಾದ್ರೂ ಇನ್ಫಾರ್ಮೇಶನ್ಸ್ ಬೇಕು ಅಂದ್ರೆ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತದಲ್ಲಿ ಎಲ್ಲೇ ಹಿಂಸೆಗಳು ನಡೆದ್ರು ಕೂಡ ಸಣ್ಣ ಒಂದು ಮೆಸೇಜ್ ಮಾಡಿ. ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ನಾವು ಮಾತನಾಡ್ತೇವೆ, ಅದಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿಗಳ ಜೊತೆ ನಾವು ಮಾತನಾಡ್ತೇವೆ. ಯಾರನ್ನು ದ್ವೇಷ ಮಾಡಬೇಡಿ, ಯಾವ ಸಂಘಟನೆಗಳು ಅವರು ಅವರು ಇವರು ಅಂತ ದಯವಿಟ್ಟು ಯಾರನ್ನು ದೂಷಿಸಬೇಡಿ. ನೀವು ಜ್ಞಾನವಂತರಾಗ್ರಿ, ನೀವು ಜಾಣರಾಗ್ರಿ, ನೀವು ಸಂವಿಧಾನವನ್ನು ಅರ್ಥಕೊಳ್ಳ್ರಿ, ಆ ಖಂಡಿತವಾಗ್ಲೂ ನೀವು ದೊಡ್ಡ ಜಯವನ್ನು ಕಾಣ್ತೀರಿ. This is my suggestion to you. ಇದು ನನಗೆ ಎಲ್ಲ ಕ್ರೈಸ್ತ ಸಮುದಾಯಕ್ಕೆ ಒಂದು ಸಜೆಷನ್. ಮಾತ್ರವಲ್ಲದೆ ದಯವಿಟ್ಟು ಇನ್ನೊಂದು ಹೇಳ್ತೀನಿ, ಬೀದಿಗೆ ಇಳಿಬೇಡಿ. ಯಾರೋ ಮಾತು ಕೇಳ್ಕೊಂಡು ಇನ್ನೊಬ್ರು ಹೇಳಿದ್ರು, ಯಾರೋ ಕ್ರೈಸ್ತ ನಾಯಕರುಗಳು ಹೇಳಿದ್ರು ಬೀದಿಗಿಳಿದು ಹೋರಾಟ ಮಾಡೋಣ, ನೋ. ನಿನಗೆ ಅನ್ಯಾಯ ಆಗಿದೆಯಾ, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳ ಹತ್ರ ಹೋಗಿ. ಬೀದಿಗಿಳಿದು ಮಾಡುವಂಥದ್ದು ಪ್ರಯೋಜನ ಇಲ್ಲ. ಯಾವ ಅಧಿಕಾರ ಹತ್ರ ಹೋಗ್ಬೇಕು, ಯಾವ ಕಾರ್ಯಕ್ಕೆ ಯಾವ ಅಧಿಕಾರನ ಭೇಟಿ ಮಾಡಬೇಕು, ಲಾ ಅಂಡ್ ಆರ್ಡರ್ ಬಂದಾಗ ಯಾವ ಕಾರ್ಯವನ್ನ ಯಾರ ಹತ್ರ ಹೋಗ್ಬೇಕು ನಿಮ್ಗೆ ಗೊತ್ತಿರಬೇಕು. ಒಬ್ಬ ತಪ್ಪು ಮಾಡ್ಬೋದು, ಒಬ್ರು ಸಹಾಯ ಮಾಡದೇ ಇರ್ಬೋದು, ಒಬ್ರು ನಿಮ್ ಫೇವರ್ ಬರ್ದೇ ಇರ್ಬೋದು, ಬಟ್ ಇಡೀ ಸಿಸ್ಟಮ್ ನಿಮಗೆ ವಿರುದ್ಧವಾಗಿರ್ತದೆ ಅಂತ ಹೇಳಕ್ಕಾಗಲ್ಲ. ನಿಮ್ಗೆ ಹೆಲ್ಪ್ ಮಾಡೇ ಮಾಡ್ತದೆ, ಯಾವುದೋ ಒಂದು ರೂಪದಲ್ಲಿ ಹೆಲ್ಪ್ ಆಗೇ ಆಗುತ್ತೆ. ಬೀದಿಗಿಳಿದು ರಂಪಾಟ ಮಾಡಿ ಕಿರ್ಚಾಡಿ ಜೈಕಾರ ಕೂಗೋದ್ರಿಂದ ನಿಮಗೆ ನ್ಯಾಯ ಸಿಗುತ್ತೆ ಅನ್ನೋದು ಸುಳ್ಳು. ಅದಕ್ಕೆ ಸಮ ಸ್ವಲ್ಪ ಟೈಮ್ ತಗೊಳುತ್ತೆ, ಈ ಸಿಸ್ಟಮ್ ನಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಲಾ ಅಂಡ್ ಆರ್ಡರ್ ನಲ್ಲಿ ಏನಾದ್ರು ಮಿಸ್ಟೇಕ್ ಆದಾಗ ಸ್ವಲ್ಪ ಟೈಮ್ ತಗೊಳುತ್ತೆ. ಬಟ್ ಓಡಾಡು, ಹೋರಾಡಿ, ಓಡಿ, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಭೇಟಿ ಮಾಡಿ ನೀನ್ ಜಯ ಪಡ್ಕೋ. ಸಿವಿಲ್ ಮ್ಯಾಟರ್ ನಲ್ಲಿ ಪ್ರಾಬ್ಲಮ್ ಆಯ್ತಾ, ಅದಕ್ಕೂ ಕೂಡ ಅಧಿಕಾರಿಗಳಿದ್ದಾರೆ. ಪಿ ಡಿ ಒ ಇಂದ ಹಿಡಿದು ಹೋಗ್ತಾ ಇರಿ ಡಿ ಸಿ ವರೆಗೂ ನೀವು ಹೋಗಿ ಹೋಗಿ ಡೈಲಿ ಹೋಗಿ. ಅದಕ್ಕೆ ಯೇಸು ಸ್ವಾಮಿ ಒಂದು ಸಾಮ್ಯ ಹೇಳ್ತಾರೆ, ಒಬ್ಬನೊಬ್ಬ ವಿಧವೆ ತನಗೆ ನ್ಯಾಯ ಸಿಗ್ಬೇಕಂತ ಹೇಳಿ ಹೋಗಿ ದನಿಯನ್ನ, ಆ ಯಜಮಾನನ್ನ ಕಾಡ್ತಾ ಇದ್ಲಂತೆ. ಆತನು ಆಕೆಗೆ ಸರಿಯಾದ ನ್ಯಾಯವನ್ನ ಕೊಟ್ಟ. ದಣಿದು ಹೋಗ್ತೀನಿ ಅನ್ನುವಂಥ ಭಯದಿಂದ ನ್ಯಾಯ ಕೊಟ್ಟ. ನೀನ್ ನ್ಯಾಯಸ್ಥನಾಗಿದ್ರೆ ಸರಿಯಾದ ರೀತಿಯಲ್ಲಿ ಹೋಗು, ನೋಡು, ಖಂಡಿತ ನಿನಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಆದುದರಿಂದ ಈ ಸಜೆಷನ್ ತೆಗೆದುಕೊಳ್ಳಿ. ಈ ಜಾನ್ವಾಡ ವಿಷಯದಲ್ಲಿ ದಯವಿಟ್ಟು ಪೂರ್ಣ ಮಾಹಿತಿ ತೆಗೆದುಕೊಳ್ಳಿ. God bless you.